ಇಲ್ಲೊಂದು ಈಶ್ವರ ದೇವಸ್ಥಾನ ಇದೆ. ಉದ್ಭವ ಶಿವಲಿಂಗೇಶ್ವರ ದೇವಾಲಯ, ಉದ್ಭವ ಶಿವಲಿಂಗೇಶ್ವರ ದೇವಾಲಯ ಅಂತೆ. ಹೋಗೋಣ ಒಳಗಡೆ. ಕಾಣಿಸುತ್ತೆ ದೇವಾಲಯ. ಯಾರು? ಉದ್ಭವ ಶಿವಲಿಂಗೇಶ್ವರ ದೇವಸ್ಥಾನ. ಏನ್ ನಡೀತಾ ಇದೆ ಇವತ್ತು ಕಾರ್ಯಕ್ರಮ? ಇಲ್ಲಿ ಏನೋ ನಡೀತಾ ಇದೆ. ಉದ್ಭವ ಶಿವಲಿಂಗೇಶ್ವರ ದೇವಾಲಯ. ಓಹೋ, ಏನೇನೋ ಪೂಜೆ. ನಮಸ್ಕಾರ ಸ್ವಾಮಿ, ಏನೇನ್ ಪೂಜೆ ಇವತ್ತು? ನಮಸ್ಕಾರ ಸ್ವಾಮಿ, ಉದ್ಭವ ಶಿವಲಿಂಗೇಶ್ವರ ಮಹಿಮೆಗಳೇನು, ಏನ್ ಪೂಜೆ ಇವತ್ತು?
ಇವತ್ತು ಅಂಕುರಾರ್ಪಣೆ, ಪುಣ್ಯಾವಾಹನ, ಅಂಕುರಾರ್ಪಣೆ.
చెప్పండి, ఇప్పుడు ఏమేమి విశేషాలు?
ఈరోజు గణప పూజ, పుణ్యాహవాచనము, నాంది ప్రార్థన, రక్షాబంధన, పంచగవ్య ప్రార్థన. ఇప్పుడు మృత్యంకరణానికి పోయినారు. ఈరోజు ఈ పూట వరకు అది సాయంకాలము ధ్వజారోహణ, కలశ స్థాపన ఉంటుంది.
ఈ దేవాలయ విశేషం ఎప్పుడు స్టార్ట్ అయినది, ఏమి పేరు?
అది 50 ఏళ్ళు, 100 ఏళ్ళు అయింది.
100 ఏళ్ళు. ಉದ್ಭವ ಮೂರ್ತಿ అంటే?
ಉದ್ಭವ ಆಗಿ 100 ವರ್ಷ ಆಗಿದೆ. ಉದ್ಭವ ಆಗಿ ಕುರಿ ಮೇಯಿಸ್ಕೊಂಡಿರೋದು ನೋಡಿರೋದು,
ಹಾ ಹಾ ಹಾ
ನಾಗಲಿಂಗಪ್ಪ ಅಂತ ನೋಡಿರೋದು. ಒಂದು ಇದು ತಗೊಂಡು, ಕಟ್ಟಿ ತಗೊಂಡು, ಮುಳ್ಳೆ ತಗೊಂಡು ಅಂತ್ಕೊಂಡು ಬಂದಿರೋದು, ನೋಡಿರೋದು. ಕುರಿ ಮೇಯಿಸಿದಾಗ ತೋರಿಸಿರೋದು, ಅವಾಗ ಬಂದಿರೋದು. ಆವಾಗಿಂದ ಆವಾಗ ಉದ್ಭವ ಗೊತ್ತಿರೋದು.
ಉದ್ಭವ ಆಗಿದೆ ಶಿವಲಿಂಗ ಅವತ್ತಿಂದ.
ಮತ್ತೆ ಇವಾಗ ಉದ್ದ ಬೆಳೀತಾ ಇದೆ.
ಬೆಳೀತಾ ಇದೆಯಾ?
ಬೆಳೀತಾ ಇದೆ.
ಶಿವಲಿಂಗ ಇವಾಗ ಬೆಳೀತಾ ಇದೆ.
ಬೆಳೀತಾ ಇದೆ.
ಏನ್ ದೇವಾಲಯದ ಹೆಸರು?
ಉದ್ಭವ ಶಿವಲಿಂಗೇಶ್ವರ, ಉದ್ಭವ ಶಿವಲಿಂಗೇಶ್ವರ.
ಉದ್ಭವ ಶಿವಲಿಂಗೇಶ್ವರ. ಇವತ್ತು ಇಲ್ಲಿ ಹೋಮ ಯಜ್ಞ ಪೂಜೆಗಳು ನಡೀತಾ ಇದೆ ನೋಡಿ.
చిన్న బట్టల మమ్మల్ని కొట్టేది నువ్వు.